POSH committee, the prevention of sexualharassment, ಮಹಿಳೆಯರ ಮೇಲೆ, ಹೆಣ್ಣು ಮಕ್ಕಳ ಮೇಲೆ ಆಗ್ತಾ ಇರುವಂತಹ ಲೈಂಗಿಕ ದೌರ್ಜನ್ಯವನ್ನ ತಡೆಗಟ್ಟುವಂತಹ ಒಂದು ನಿಟ್ಟಿನಲ್ಲಿ ಒಂದು ಕಮಿಟಿಯನ್ನ ರಚನೆ ಮಾಡಿತು ಫಿಲ್ಮ್ ಚೇಂಬರ್. ಬೆಳಗ್ಗೆ ಕಮಿಟಿಯನ್ನ ರಚನೆ ಮಾಡ್ಬಿಟ್ಟು ಸಂಜೆ ಒಳಗೆ ವಾಪಸ್ ತಗೊಳುತ್ತೆ. ಯಾಕೆ? ನೇರವಾಗಿ ಪ್ರಶ್ನೆ ಮಾಡೋದಕ್ಕೆ ನಾನು ಫಿಲ್ಮ್ ಚೇಂಬರ್ ಅಧ್ಯಕ್ಷರಾದಂತಹ N.M Suresh ಅವರ ಬಳಿ ಬಂದಿದ್ದೀನಿ. ಅವ್ರನ್ನೇ ಕೇಳ್ತಾ ಹೋಗ್ತೀನಿ, ಏನಾಯ್ತು, ನೀವು ತೆಗೆದುಕೊಂಡಿರುವಂತಹ ನಿರ್ಧಾರ ಸರಿನಾ, ಯಾಕೆ ಈ ರೀತಿಯಾದಂತಹ ತಪ್ಪು ನಿಲುವು ಅಂತ ಹೇಳ್ಬಿಟ್ಟು ಅವ್ರನ್ನೇ ಕೇಳ್ತಾ ಹೋಗ್ತೀನಿ. ಸರ್, ನೇರವಾಗಿ ನಿಮ್ಮನ್ನೇ ಕೇಳೋದಕ್ಕೆ ನಿಮ್ ಬಳಿನೇ ಬಂದೆ. ಒಂದಷ್ಟು ಕಾರಣಗಳು ಸಿಕ್ತು ನಂಗೆ, ಬಟ್ ಅದು ಹೌದಾ, ಯಾಕೆ ಈ ರೀತಿ ಮಾಡಿದ್ರಿ, ನೀವು ತಗೊಂಡಂತಹ ನಿರ್ಧಾರ ಎಷ್ಟು ಸರಿ ಅಂತ ಹೇಳ್ಬಿಟ್ಟು.
ಈಗ ಕಾರಣಗಳು ಊಹಾಪೋಹಗಳಿಗೆ ನಾನು ಅದಕ್ಕೆ ತಲೆ ಕೆಡಿಸ್ಕೊಳಲ್ಲ. I have taken right decision ಅಂತ ಅನ್ಸುತ್ತೆ. POSH committee the mandatory. Supreme Court ಆದೇಶದ ಪ್ರಕಾರ any organisation having more than ten to ten employees, twenty employees ಏನೋ ಮಿನಿಮಮ್ ಇದೆ, ಮಾಡಲೇಬೇಕು. ಆಮೇಲೆ ಮಹಿಳಾ ಆಯೋಗದವರು ಕೂಡ ಕಂದು first four five months they have been writing to me to form a POSH committee as per the bylaw, as per the rule, as the Supreme Court order. ಅದು ಗೌರವ ಕೊಡೋದು ಕೆಲಸ ಮಾಡಬೇಕು, ಅದು ಕರ್ ನಮ್ಮ ಕರ್ತವ್ಯ ಕೂಡ ಹೌದು. ಅದೇ ಥರ ಅವ್ರು ಬಂದಾಗ ನಾವು ಸಮಯಾವಕಾಶ ಕೇಳಿದ್ವಿ, ಒಂದು ತರ್ಟಿ ಡೇಸ್ ಟೈಮ್ ತೊಗೊಂಡು. ಆಮೇಲೆ ನಮಗೆ ಏಕಾಏಕಿ ಚುನಾವಣೆ ನಿರ್ಧಾರ ಆಯಿತು. ನಾನು ಫೋರ್ಟೀನ್ ಲೆವೆನ್ನಲ್ಲಿ ಒಂದು ಪತ್ರ ಬರೆದೆ, ಮೇಡಮ್ ಈಗ ಚುನಾವಣೆ ಘೋಷಣೆ ಆಗಿರೋದ್ರಿಂದ ಹೊಸ ಕ ಹೊಸ ಬೋರ್ಡ್ ಬಂದಾಗ, ಹೊಸ ಕಾನ್ಸ್ಟಿಟ್ಯೂಷನ್ ಆದಾಗ ಅವರಿದ್ದಾಗ ಮಾಡಿದಾಗ ಸಮಯಾವಕಾಶ ಕೊಡಿ ಅಂತ ಹೇಳಿದ್ರು. ಅಷ್ಟು ಇನ್ ಬಿಟ್ವೀನ್ ಏನಾಯಿತು ಅಂದರೆ ಅವರು she wrote letter to the deputy commissioner, ಜಿಲ್ಲಾಧಿಕಾರಿಯಿಂದ ಒಂದು ಲೆಟ್ರ್ ಬರೆದ್ರು. ಲೆಟ್ರ್ ಬರೆದು ಅಲ್ಲಿಂದ ನನಗೆ ಇನ್ಸ್ಟ್ರಕ್ಷನ್ ಬಂದಾಗ ನಾನೇನು ಮಾಡಿದೆ, form a committee with consulting one or two or three office ಬೇರಕ್ಕೆ I took a decision ಮಾಡಿ ಒಂದು ಫಾರ್ಮೇಷನ್ ಮಾಡಿ ಕಳಿಸಿದ್ದು ನಿಜ. ಆಮೇಲೆ ಯಾವಾಗ POSH committee ಮಾಡಿದಾಗ ನಮ್ಮ ಈ ಕೋಡ್ ಆಫ್ ಕಾಂಡಕ್ಟ್ ಇರುತ್ತೆ. ಕೋಡ್ ಆಫ್ ಕಾಂಡಕ್ಟ್ ಇದ್ದಾಗ ನಮಗೆ we have no right to sign anything, ಅದು ಅಥೆಂಟಿಕೇಷನ್ ಆಗಲ್ಲ ಅಂತ ಒಂದು ಮಾತು ಬಂದಾಗ ನಾವು ಅದು ಕ್ಯಾನ್ಸಲ್ ಮಾಡಿಲ್ಲ, ಹಿಂಪಡೆದಿಲ್ಲ, ಹೋಲ್ಡ್ ಮಾಡಿದ್ದೀನಿ. ಹೋಲ್ಡ್ ಮಾಡಿದ್ನ ಹೊಸ ಕಾನ್ಸ್ಟಿಟ್ಯೂಷನ್ ಬಂದು ರ್ಯಾಟಿಫಿಕೇಷನ್ ಮಾಡಿ ಹೊಸ ಬೋರ್ಡ್ ಬಂದಾಗ ಮಾಡ್ತೀವಿ ಅಂತ ಹೇಳಿದಕ್ಕೆ ಮಹಿಳಾ ಆಯೋಗದ ಅಧ್ಯಕ್ಷನ ಪರ್ಸನಲ್ ಫೋನು ಮಾಡಿ ಹೇಳಿದೆ, okay no worry ಅಲ್ಲಿ ಹೋಲ್ಡ್ ಟಿಲ್ ಫೋರ್ಟೀನ್ ಟ್ವೆಲ್ ಅಂತ ಹೇಳಿದ್ರು ಅಷ್ಟೇ ಹೊರತು ಇದು ಸುಮ್ಮನೆ ದ್ವಂದ್ವಗಳಾಗೋದು ಬೇಡ, ಇದು ಆಗೋದು. ಕವಿತಾ ಲಂಕೇಶ್ ಅಧ್ಯಕ್ಷ ಮಾಡಿದ ನಿಜ. In case of next board ಬಂದಾಗ let them decide to whom to make, whom not to make ಅನ್ನೋ ಡಿಸೈಡ್ ಮಾಡಿ ಮಾಡಿ ನಾನು I have given respect for the government ಆದೇಶನ, ಸರ್ಕಾರದ ಗೌರವನ ಆದೇಶ ಮಾಡೋಣ ಪರಿಪಾಲನೆ ಮಾಡೋದು, ಗೌರವ ಕೊಡೋದು ನಮ್ಮ ಆದ್ಯ ಕರ್ತವ್ಯ. Being a president of the organisation I took it, but after that I came to know when there is an election announce ಆದಮೇಲೆ ಕೋಡ್ ಆಫ್ ಕಾಂಡಕ್ಟರಿಂದ ಮಾಡೋಕ್ಕಾಗಲ್ಲ, ಒಂದು ಒಂದೇ ಉದ್ದೇಶ ಅಷ್ಟು ಹೊರತು ಅದ್ರದ್ದು ಯಾರು ಕ್ಯಾನ್ಸಲ್ ಮಾಡಿಲ್ಲ, ಅದು ಯಾರು ತಪ್ಪದು ಹಿಂಪಡೆದಿದ್ದೀವಿ ಅಂತ ಹೇಳಿ ಹೋಲ್ಡ್ ಮಾಡಿ ಅಂತ ಹೇಳಿದೆ ಹೊರತು not taken back letter. ಅದನ್ನು ಆಮೇಲೆ ಹೊಸ ಕಾನ್ಸ್ಟಿಟ್ಯೂಷನ್ ಬಂದು ಮಾಡ್ತಾರೆ ಅಂತ ಹೇಳಿದ್ದೀನಿ ಅಷ್ಟೇ ಅಮ್ಮ. Don't make confusion.
ಅಲ್ಲಿಗೆ Okay,
Confusion ಮಾಡಿಕೊಂಡು ಅವ್ರಿಗೆಲ್ಲ ಹೇಳ್ತಾ ಹೋದರೆ ಕೆಲಸಗಳಾಗಲ್ಲ. ಇದು ಒಂದು ಆರ್ಗನೈಸೇಷನ್ ಅಂತ ದೊಡ್ಡ ಮಟ್ಟದ ಆರ್ಗನೈಸೇಷನ್ ಇದ್ದಾಗ sometimes some decision may have to taken. ತಪ್ಪಾದಾಗ ಅದನ್ನು ಇಮ್ಮಿಡಿಯೇಟ್ ಅರಿವಾಗಿದ್ದು ಕೂಡ ಅದನ್ನು ನಾನು ತಿಳಿಸಿದ್ದೀನಿ ಮೇಡಮ್. ಅವರು ಕೂಡ ಗೌರವಪೂರ್ವಕವಾಗಿ ಇರಲಿ, will hold till fifteenth ಅಂತ ಹೇಳಿದ್ರೆ ಆಫ್ಟರ್ವರ್ಡ್ಸ್ ಹೊಸ ಬೋರ್ಡ್ ಆದಮೇಲೆ they will ratify ಮಾಡ್ತಾರೋ ಇನ್ನೊಂದು ಚೇಂಜ್ ಮಾಡ್ತಾರೋ ಅವ್ರು ಮಾಡ್ಕೊಂಡು ಮಾಡ್ತಾರೆ, ಮಾಡುವಂಥ ಕೆಲಸ ಅವ್ರು ಮಾಡ್ತಾರೆ ಅಷ್ಟೇ.
ಅಲ್ಲಿಗೆ
ಅದು ಲೀಗಲ್. ಅದು ಯಾರೇ ಬರಲಿ, ಹೊಸ ಬೋರ್ಡ್ ಆಫ್ ಮ್ಯಾನೇಜ್ಮೆಂಟ್ ಬಂದು ನಮ್ಮದು ಹೊಸ ಕಾನ್ಸ್ಟಿಟ್ಯೂಷನ್ ಆದರೂ ಕೂಡ it the mandate to have a POSH committee. ನಮ್ಮಲ್ಲೂ ಒಂದು ಇದೆ. ನಮ್ಮಲ್ಲಿ ಇದು ಕೂಡ ನಮ್ಮದು this Film Chamber of Commerce consisting of producer, distributor, exhibitors. ಇಲ್ಲಿ ವರ್ಕಿಂಗ್ ಅಟ್ಮಾಸ್ಫಿಯರಲ್ಲಿ ನಮ್ಮಲ್ಲಿ ನಂಬರ್ ಆಫ್ ಎಂಪ್ಲಾಯೀಸ್ ಓನ್ಲಿ ಇರೋದೇ ಹದಿನಾಲ್ಕು ಜನ, ಹನ್ನೆರಡು ಜನ. ಇಲ್ಲಿ ಇಬ್ಬರೇ ಮಹಿಳೆಯರು ಇರೋದು ನಮಗೆ. ಆದರೂ ಕೂಡ ನಾವು ಆದರೂ as a whole as a industry ವಿಚಾರ ಬಂದಾಗ ಮಾಡ್ಬೇಕಂತ ಕೆಲವೊಂದು ವಿಚಾರಗಳಲ್ಲಿ ಮೀಟು ಹಗರಣಗಳು ಬಂದಾಗ ನಾವು ಸಾಲ್ವ್ ಮಾಡಿದ್ದೀವಿ ಪ್ರಾಬ್ಲಮ್. ನಾವೇ ಮಾಡೋಣ ಅಂತ ಉದ್ದೇಶ ಕೆಲವ್ರಿಗಿತ್ತು. ಕೆಲವು ಅದನ್ನು ಕಾನ್ಸ್ಟಿಟ್ಯೂಷನ್ ಲೆವೆಲ್ ಬಂದಾಗ we have to obey the orders of constitution, ಗೌರವ ಕೊಡುವಂಥ ಕೆಲಸ ಮಾಡ್ತೀವಿ. ಅದು ಮಾಡೋಂಥ ಕೆಲಸ ನಮ್ಮವರು ಮುಂದೆ ಬಂದರೂ ಕೂಡ ಮಾಡ್ತಾರೆ ಅಂತ ಹೇಳ್ತೀನಿ.
ಅಲ್ಲಿಗೆ ಡಿಸೆಂಬರ್ ಹದಿನಾಲ್ಕಕ್ಕೆ ನಮಗೆ ಸ್ಪಷ್ಟ ನಿಲುವು ಗೊತ್ತಾಗತ್ತೆ ಅಂತ.
ಹದಿನಾಲ್ಕನ ಎಲೆಕ್ಷನ್ನು ಚುನಾವಣೆ ಆಗಿ ಹೊಸ ಬೋರ್ಡ್ ಆಗೋಕ್ಕೆ ಒಂದು ಟೂ ಟು ತ್ರೀ ಡೇಸ್ ಆಗುತ್ತೆ. ಆಮೇಲೆ ಹೊಸ ಫಸ್ಟ್ ಬೋರ್ಡ್ ಮೀಟಿಂಗಲ್ಲಿ ಇಟ್ಟು ಮಾತುಕತೆ ಆಡಿ ಮಾಡುವಂಥ ಕೆಲಸ ಹೊಸಬ್ರು ಮಾಡ್ತಾರೆ ಅಂತ ಹೇಳ್ತೀನಿ ನಾವು.
ಒಂದು ಪರ್ಟಿಕ್ಯುಲರ್ ಡೇಟ್ ಅಂತ ಇಲ್ವಾ ಸರ್? Because ಇದು ಟೂ ಮಂತ್ಸ್ ಇಂದ ಲ್ಯಾಗ್ ಆಗ್ತಾನೇ ಇದೆ, ಅದಕ್ಕೋಸ್ಕರ.
ಅಲ್ಲಲ್ಲ ಮೇಡಮ್, ಲ್ಯಾಗ್ ಯಾಕೆ ಆಗ್ತದೆ? Because of the situation. ನಾವು ಇಲ್ಲಿ ಮಾಡ್ಬೇಕಂದ್ರೆ it's not a small organisation, will have to consult with all department. ಇದು ಆ್ಯಕ್ಚುಲಿ ಪರ್ಟಿಕ್ಯುಲರ್ಲಿ ಕಲಾವಿದ ಸಂಘದಿಂದ ಆಗಬೇಕಾಗಿತ್ತು. ಇಲ್ಲಿ ಕಲಾವಿದರಿಗೆ ಶೋಷಣೆ ಆಗ್ತಿರೋದ್ರಿಂದ ಈ ಕ ಇಲ್ಲಿ ಕಮಿಟಿ ಫಾರ್ಮೇಷನ್ನಿಗೆ ನಾವು ನಮ್ಮ ನಮ್ಮಲ್ಲಿರೋ ಎಂಪ್ಲಾಯ್ಮೆಂಟ್ ಮಾಡೋಕ್ಕಾಗಲ್ಲ. We have to opt for the outsiders. ಅದಕ್ಕೆ ಕೆಲವು ನೀಡ್ಸ್ ಇದೆ, ಲಾಯರ್ ಇದ್ದಾರೆ, ಕೆಲವು ಲೇಡೀಸ್ ಇದ್ದಾರೆ, ಆ್ಯಕ್ಟಿವಿಟೀಸ್ ಇದ್ದಾರೆ, ಅಂಥವ್ರು ಮಾಡಬೇಕಾಗತ್ತೆ. ಅದು ನಾನು ಮಾಡಿದ್ದೆ. ಅದು ಅದನ್ನು ಏನೋ ಚೇಂಜ್ ಮಾಡೋ ಚೇಂಜ್ ಏನು ಮಾಡಿಲ್ಲ. ಫಿಫ್ಟೀನ್ತ್ ಆದಮೇಲೆ ಮಾಡ್ತಾರೆ ಅಂತ ಹೇಳಿದ್ದಾರೆ, ಅದನ್ನು ಮಾಡ್ತೀವಿ ಮೇಡಮ್.
ನಮಗೆ ಬಂದ ಮಾಹಿತಿಯ ಪ್ರಕಾರ ಏನಂದ್ರೆ, ಒಂದು ಕಡೆ ಮಹಿಳಾ ಆಯೋಗದ ಒತ್ತಡಕ್ಕೆ ಮಣಿದು, ಇನ್ನೊಂದು ಕಡೆ ಆ, ನಿಮ್ಮ ಚೇಂಬರ್ ಇರುವಂತಹ ಸದಸ್ಯರೇ ಬೇಡ ಈ ಕಮಿಟಿ, ಯಾಕೆ ನಮ್ಮಲ್ಲಿ ಇಲ್ಲ ಅದು ದೌರ್ಜನ್ಯ, ಲೈಂಗಿಕ ದೌರ್ಜನ್ಯ ನಮ್ಮಲ್ಲಿ ಇಲ್ಲ ಅಂತ ಹೇಳಿದ್ರು. ಸೊ ಆ ರೀಸನ್ ಇಂದ ಹಿಂದೆ ತಕ್ಕೊಂಡಿದ್ದೀರಾ, ನಿಮ್ಮ ಮೇಲೆ ಪ್ರೆಷರ್ ಬಿತ್ತು ಅನ್ನುವಂತಹ ಮಾಹಿತಿ ಇದೆ.
ಇಲ್ಲ, ಮಾಹಿತಿಗಳಿಗೆ ಬರ್ತಾ ಇರ್ತವೆ ಹೂವಾಪೋಹಗಳಿಗೆ ನಾನು ಜವಾಬ್ದಾರಿ ಅಲ್ಲ, ಅದು ನಿಜ ಕೂಡ. ಕೋಡ್ ಆಫ್ ಕಾಂಡಕ್ಟ್ ಇದ್ದಾಗ ನಾನು ಸೈನ್ ಮಾಡೋದಕ್ಕೆ ಅದಕ್ಕೆ ಪವರ್ಸ್ ಇರಲ್ಲ. ಅಥೆಂಟಿಕೇಷನ್ ಒಂದೇ ಉದ್ದೇಶ ಹೊರತು ಬೇರೆ ನಾನು ಯಾರು ಮಾಹಿತಿ ಒಂದು ಪ್ರೆಸರಿಗೆ ಬೀಳ ಪ್ರೆಸರ್ ಕೆಲಸ ಮಾಡೋಂಥ ಕೆಲಸ ನಾನು ಮಾಡಲ್ಲ. ನಾನು ಯಾವುದು ಒತ್ತಾಯಕ್ಕೂ ನನಗೆ ನನ್ನದೇ ಆದ ಅಧಿಕಾರ ಇದ್ದಾಗ ಇದು ನನಗೆ ಅನಿಸ್ತದು. When there code of conduct ಇದ್ದಾಗ ಮಾಡಿದ ಸರಿನಾ ತಪ್ಪು ಅಂದಾಗ ಅದು ಆಗಿದೆ. ಅದನ್ನು ನನ್ನ ಮಿಸ್ಟೇಕ್ನ ಅವ್ರಿಗೆ ಹೇಳಿದೆ, ಅದನ್ನು ಸರಿ ತೋರಿಸೋ ಕೆಲಸ ಮುಂದಿನ ದಿನ ಮಾಡ್ತಾರೆ. I not blame anybody. ಯಾವ ಒತ್ತಾಯಕ್ಕೂ ಒತ್ತಡಕ್ಕೂ ಮಣಿಯುವಂಥ ಉದ್ದೇಶ ನನಗಿಲ್ಲ, ನಾನು ಮಾಡೋದಿಲ್ಲ. ಬಹುಶಃ ಕಳೆದ ಒಂದು ವರ್ಷಗಳಿಂದ ನನ್ನ ಅಧಿಕಾರದಲ್ಲಿ ನಾನು ಯಾವ ಥರ ಮಾತಾಡಿದ್ದೀನಿ, ಹೆಂಗೆ ಮಾಡಿದ್ದೀನಿ, ಯಾವ ಥರ ಉತ್ತರ ಕೊಟ್ಟಿದ್ದೀನಿ, ಸಾಕಷ್ಟು ಸಮಸ್ಯೆಗಳು ಬಂದಾಗ ಹೆಂಗೆ ಹೆಂಗೆ ಮಾತಾಡಿದ್ದೀನಿ ಅನ್ನೋ ತಮಗೆಲ್ಲ ಗೊತ್ತಿದೆ ವಿಚಾರ. ಅದರಿಂದ ಯಾವ ಒತ್ತಡ ನನಗಿಲ್ಲ. ಒತ್ತಡ ದಯವಿಟ್ಟು ದೇವ್ರ ದಯೆಯಿಂದ ನನಗೆ ಯಾರೂ ಒಂದು ಕಾಲು ವರ್ಷ ನಾನು ಏನು ಒಂದೂವರೆ ವರ್ಷ ನನ್ನ ಅಧಿಕಾರವಧಿ ನಾನು ಯಾವುದೇ ಥರ ಒತ್ತಡಗಳು ಯಾರೂ ಮಾಡಿಲ್ಲ. ಅದಕ್ಕೆಲ್ರಿಗೂ ಧನ್ಯವಾದ ಹೇಳ್ತೀನಿ. ನನಗೆ ವಾಣಿಜ್ಯ ಮಂಡಳಿಯಲ್ಲಿ ನನ್ನ ಅಧಿಕಾರಾವಧಿ ನಾನು ಎಲ್ಲರೂ ಸಹಕಾರ ಮಾಡುವಂಥ ನಿರ್ಮಾಪಕರು, ವಿತರಕರು, ಪ್ರದರ್ಶಕರಿಗೆ ಸ್ಪೆಷಲ್ ಧನ್ಯವಾದ ಹೇಳ್ತಾ, ನಾನು ಯಾವತ್ತು ಯಾವಾಗಲೂ ಪ್ರೆಸರಿಗೆ ಕೆಲಸ ಮಾಡಿಲ್ಲ, ಒಳ್ಳೆಯದೇ ಮಾಡಿದೆ ಅಂತ ನಂಗೆ ಅನಿಸಿದೆ. I have done to the to the best of my knowledge, I did a excellent job ಅಂತ ನಂಗೆ ಅನಿಸಿದೆ. ಅದು ಬೇರೆ ದೃಷ್ಟಿಯಲ್ಲಿ ಹೆಂಗೆ ಕಾಣುತ್ತೆ ನನಗಂತೂ ಗೊತ್ತಿಲ್ಲ. But what whatever done, I am self satisfaction ಇದೆ.
ಕ್ಲಾರಿಫಿಕೇಶನ್ ಸಿಕ್ತು ಆ, ನಿಮ್ಮ ಒಂದು ಉತ್ತರದಿಂದ. ಸೊ ಫೈನಲಿ ಲೈಂಗಿಕ ದೌರ್ಜನ್ಯ ಇಲ್ವೇ ಇಲ್ಲ ಅಂತ ಹೇಳ್ಬಿಟ್ಟು ಒಂದಷ್ಟು ನಿರ್ಮಾಪಕರು ಸಭೆ ನಡೆಯುವಂತಹ ಸಂದರ್ಭದಲ್ಲಿ ಹೇಳಿದ್ರು.
ಹೌದಾ? ಹಂಗಿದ್ದಿದ್ರೆ ಮೀಟು ದನಿ ಎತ್ತಿದಾಗ ಒಂದಷ್ಟು ಜನರ ಹೆಸರುಗಳು ಕೂಡ ಕೇಳಿ ಬಂತು. ನಿಮ್ಮ ಪ್ರಕಾರ ಯಾಕೆ ಆ ಥರ ಹೇಳಿದ್ರು?
ಈ ಇತ್ತೀಚಿನ ದಿನಗಳಲ್ಲಿ ಯಾವಾಗ ಹತ್ತು ವರ್ಷದಿಂದ ಆಗಿತ್ತು, ಹದಿನೈದು ವರ್ಷದಿಂದ ಆಗಿತ್ತು, ಪ್ರೆಸೆಂಟ್ ಆಗಿದೆ ಯಾವ್ದಾರು ಬಂದಿದೆಯಾ? ನಾನು ಒಂದೇ ಒಂದು ಇನ್ಸಿಡೆಂಟ್ ಬಂದಿತ್ತು, ಯಾವುದೋ ಒಂದು ಲಾಸ್ಟ್ ಟೈಮ್ ಒಂದು ಮೀಟುದು ಶ್ರುತಿಯರ ಒಂದು ವಿಷಯ ಬಂದಾಗ ವಾಣಿಜ್ಯ ಮಂಡಳಿ ಎಂಟ್ರಾಗಿ that matters gone to the court. ಕೋರ್ಟಲ್ಲಿ ಏನು ವರ್ಡಿಕ್ಟ್ ಬಂತು ತಮಗೂ ಗೊತ್ತು. ಇಲ್ಲಿ ಬಂದಿರೋ ಸಮಸ್ಯೆಗಳಿಗೆ ಯಾವತ್ತು ಇಂಥ ಸಮಸ್ಯೆ ಬಂದಾಗ it is our bounded duty to solve the problem. You have done it, though it is not our responsibility, it is responsibility of ಕಲಾವಿದರ ಸಂಘ, ಆರ್ಟಿಸ್ಟ್ ಅಸೋಸಿಯೇಷನ್ ಕೂಡ ಇದೆ. ಸುಮ್ಮನೆ ಎಲ್ಲ ನೀವು ವಾಣಿಜ್ಯ ಮಂಡಳಿಗೆ ಬ್ಲೇಮ್ ಮಾಡ್ತಾ ಹೋದರೆ ತಪ್ಪಾಗತ್ತೆ. ವಾಣಿಜ್ಯ ಮಂಡಳಿ ಕ ನಮ್ಮದು as per our bylaw we have to protect interest of producer, distributor, exhibitors. ಯಾರು ಯಾವುದೇ ಥರ ಮಾಡೋಕ್ಕಾಗಲ್ಲ. We have to see the bylaw, we should work under the bylaw only. ಸುಮ್ಮ ಸುಮ್ಮನೆ ಏನೋ ಹೂವಾಪ ಮಾಡ್ಕೊಬಿಟ್ಟಿದ್ದೆ ಬಿಟ್ಟು ಯಾವುದೇ ಸಮಸ್ಯೆ ಬಂದರೂ ವಾಣಿಜ್ಯ ಮಂಡಳಿ ಇಂಥ ಸಂದರ್ಭಗಳಲ್ಲಿ ಸ್ಪಂದಿಸೋದು ನಿಜ ಉಂಟು, ಮಾಡಿದ್ದೀವಿ. ಸಾದಷ್ಟು ಸಾಕಷ್ಟು ನಿದರ್ಶನಗಳು ತಾವಿದೆ. ನಾನು ನಾನು ಕೂಡ ಮಾಡಿದ್ದೀನಿ. ಬಟ್ ಆದರೆ ನನ್ನ ಅಧಿಕಾರದ ಯಾವುದೇ ಒಂದು ಮೀಟು ಹಗರಣಗಳಾಗಲಿ, ಮಹಿಳೆಗೆ ದೌರ್ಜನ್ಯ ಆಗಿರೋದಾಗಲಿ, ಇನ್ಯಾವುದೇ ಕೂಡ ನಮಗೆ ಕಂಪ್ಲೇಂಟ್ ಬಂದಿಲ್ಲ. ಬಂದರೆ ನಾವು ಸ್ಪಂದಿಸುವಂಥ ಕೆಲಸ ನಾವು ಮಾಡೇ ಮಾಡ್ತೀವಿ.
ಕೊನೆಯದಾಗಿ ಸರ್, ಎಲ್ಲೋ ಒಂದ್ ಕಡೆ ಈಗ ಡಬ್ಬಿಂಗ್ ವಿಚಾರದಲ್ಲಿ ಆ ದಂಡವನ್ನ ಕಟ್ಟಿದ್ರಿ, ಕಾನೂನು ಉಲ್ಲಂಘನೆ ಮಾಡಿದ್ರಿ ಅನ್ನುವಂತಹ ಒಂದು ವಿಚಾರವಾಗಿ ಈ ಹಿಂದೆ. ಸೊ ಅದೇ ತರಹ ಇಲ್ಲೂ ಕೂಡ ನೀವು ತಲೆ ತಗ್ಗಿಸುವಂತಹ ಸನ್ನಿವೇಶಗಳು ಬರುತ್ತಾ, ಮತ್ತೆ ದಂಡ ಕಟ್ಟುವಂತಹ ಪರಿಸ್ಥಿತಿ ಬರುತ್ತಾ ಅಂತ? Because ಇಷ್ಟೊಂದು ಡಿಲೇ ಆಗ್ತಾ ಇರೋದ್ರಿಂದ ನೀವು ಕೊಡ್ತಾ ಇರೋ ರೀಸನ್ಸ್ ಅನ್ನ ಡಬ್ಬಿಂಗ್ ವಿಚಾರವಾಗಿ ಸರ್ ಈ ಹಿಂದೆ.
ಯಾವುದು ಯಾವ ವಿಚಾರಕ್ಕೆ? I have no right to talk about dubbing ವಿಚಾರದಲ್ಲಿ ನಮಗೆ ರೈಟ್ಸೇ ಇಲ್ಲ. ಅದು ಓನ್ಲಿ ಕಾನ್ಸ್ಟಿಟ್ಯೂಷನ್ ವಿಚಾರ. ಅದು ನಾವು ಯಾವುದೂ ವಿರೋಧನೂ ಇಲ್ಲ, ಅದು ಇದು ಅಂತಲೂ ಇಲ್ಲ. ನಾವು ಯಾವುದೇ ಥರ ಅದ್ರ ಬಗ್ಗೆ ಮಾತಾಡೋದಿಲ್ಲ. ನಾವು ನಮ್ದು ಏನ್ಲಿ ಸಿನಿಮಾ ಇವತ್ತೇನು ಪ್ರೆಸೆಂಟು ನಾವು ಮಾಡಿದ ಸಿನಿಮಾಗಳಿಗೆ ಪ್ರೊಟೆಕ್ಟ್ ಮಾಡೋದು. ಡಬ್ಬಿಂಗ್ ಅವ್ರವ್ರ ವಿಚಾರ ಅದು ಮಾಡ್ಕೊಳ್ತಾರೆ. ನಾವು ಅದು ಕಡಿವಾಣ ಹಾಕುವಂಥ ಅಧಿಕಾರ ನಮಗೂ ಇಲ್ಲ. It is under the constitution ಪ್ರಕಾರ ಇದೆ, ಕಾನೂನು ಪ್ರಕಾರ ಇದೆ. ಯಾರು ಮಾಡ್ತಾರೋ ಅವರು welcome, picture ನೋಡೋರು ಇರ್ತಾರೆ. ನಾವು ಹೇಳೋಕ್ಕೆ ತಯಾರಿಲ್ಲ, ಪ್ಲೀಸ್.
ಫೈನಲಿ ಇದೆಲ್ಲ ಹೊರತುಪಡಿಸಿ ಆ, ನಿಮ್ಮ ಒಂದು ವೈಯಕ್ತಿಕ ವಿಚಾರಕ್ಕೆ ಬರ್ತೀನಿ, ಅಂದ್ರೆ ನಿಮ್ಮ ಮಗನ ವಿಚಾರಕ್ಕೆ. ಆ, ಎಲ್ಲೂ ಕೂಡ ಇದನ್ನ ನೀವು ರಿವೀಲ್ ಮಾಡಿಲ್ಲ ಅಂತ ಭಾವಿಸ್ತೀನಿ. ಆ ತೆರೆ ಮೇಲೆ ತರ್ತೀರಾ ಅನ್ನುವಂತಹ ಸುದ್ದಿ ಬಂತು, ಹೌದಾ?
ನಾನು ಅಲ್ಲಿ ಇಲ್ಲಿ ಕೆಲವರಿಗೆಲ್ಲ ಗೊತ್ತು, ಬಟ್ ಸತ್ಯ. ನಾನು ನನ್ನ ಮಗನಿಗೆ ಸಿನಿಮಾ ಲೈನಲ್ಲಿ ನನಗೆ ಆಸಕ್ತಿ ಬೇಡ ಅಂತ ಹೇಳಿದೆ. Cinema industry I know very well. I have given many number of new artist, new technicians, new hero, new heroines. ಕೇಳಿ ನಿತ್ಯಾಮನನ್ ತೊಗೊಳ್ಳಿ, ರಮ್ಯಾ ತಗೊಳ್ಳಿ, ನಮ್ಮ ಸೆಕೆಂಡ್ ಬ್ಯಾನರು. ಆಮೇಲೆ ಅಮೂಲ್ಯ ಕೂಡ ನಮ್ಮ ತನನಂ ತನನಂ ಸಿನಿಮಾದಲ್ಲಿ ಸ್ಮಾಲ್ ಕ್ಯಾರೆಕ್ಟರ್ ಮಾಡಿ ನೆಕ್ಸ್ಟು ಚಲನಚಿತ್ರ ನಮ್ಮಲ್ಲಿ. ಆಮೇಲೆ ಪದ್ಮಪ್ರಿಯ ಅಂತ ಮಲಯಾಳ ಮಲಯಾಳ ಮಲಯಾಳಂ ಹೀರೋಯಿನ್ನು, ಕ್ಯಾಮ್ರಾಮನ್ಗಳು ಹೊಸ ಹೊಸ ಡಿ ಒ ಪಿ ಕೂಡ ಯಾರು ಸಂತೋಷ್ ಪದಾಜ ಇರ್ಬೋದು, ಚಂದ್ರಶೇಖರ್ ಕ್ಯಾಮ್ರಾಮನ್ ಇರ್ಬೋದು, ಕಿರಣ್ ಅಂಬಾಪುರ ಇರ್ಬೋದು, ಗುರು ಪ್ರಶಾಂತ್ ರೈ ಇರ್ಬೋದು. Are all started debut with my banner. ನಾನು ಯೋಚನೆ ಮಾಡಿದಾಗ ನಾನು I I lost money in crores, ಕೋಟಿಗಟ್ಟಲೆ ಕಳ್ಕೊಂಡೆ ನಾನು. ಆವಾಗ ನಾನು ಕಷ್ಟ ಬಂದಾಗ ನಾನು ಹೆಂಗೆ ಸಂಭಾಳಿಸ್ದೆ, ಹೆಂಗೆ ಥರ ಬೆಳೆದೆ, ಯಾವ ಥರ ಆಯಿತು, ಎಷ್ಟು ನೋವಾಯಿತು ಅಂತ ಆ್ಯಸ್ ಎ ಮಗನಾಗಿ, ನಮ್ಮ ಮಕ್ಕಳಾಗಿ ಅವ್ರು ಅಬ್ಸರ್ವೇಷನ್ ಮಾಡಿದ್ದ. ನಾನು ಸಿನಿಮಾ ಲೈನ್ಗೆ ಈಗಲೂ ಕೂಡ ಬೇಡ ಅಂತೀನಿ. ಅವನು ಮಗನ ಆಸೆ ಪ್ರಕಾರ ಅವನು ಅಷ್ಟೇ ತುಂಬ ಎಫರ್ಟ್ ಹಾಕಿದ್ದಾನೆ. ಕಳೆದ ಐದಾರು ವರ್ಷದಿಂದ ಸಿನಿಮಾದ ಬಗ್ಗೆನೇ ಇನ್ವಾಲ್ವ್ ಆಗಿದ್ದಾನೆ. ಸಿನಿಮಾದಲ್ಲೇ ನನ್ನ ಲೈಫ್ ಯಾವುದೇ ಥರ ಬಿಸ್ನೆಸ್ ಮಾಡೋದು ನಾನು Instead of going for business, you start some business, I invest two to three crores ಅಂದರೆ, ಇಲ್ಲ ಇಲ್ಲ, ನಾನು ಒಂದು ಸಲ ಬಿಸ್ನೆಸ್ಸಿಗೆ ಅಂದರೆ ಮನಿ ಮ್ಯಾಟ್ರ್ ಬೇಡ, ನಾನು ಸಿನಿಮಾ ಮಾಡ್ತೀನಿ ಅಂದಾಗ, ನಾನು ಇತ್ತೀಚೆಗೆ ನೋಡ್ತಾ ಇದ್ದಾಗ ಅವ್ನು ಮಾಡ್ತಾರೆ ಎಫರ್ಟು ಕಷ್ಟ ನೋಡ್ತಾ ಇದ್ದರೆ ಅವನು ಸಿನಿಮಾಗೆ ಹೀರೋ ಆಗೋ ಒಂದು ಎಲ್ಲ ಲಕ್ಷಣಗಳಿದೆ. ಅದು ಭಗವಂತನ ಇಚ್ಛೆ ಇದ್ದು ನಮ್ಮ ಪ್ರೇಕ್ಷಕರು ನಾನು ಕೊಟ್ಟರು ಅಂತ ಹೊಸ ಹೊಸಬ್ರಿಗೆ ಅವಕಾಶ ಕೊಟ್ಟು ಭಾಳಷ್ಟು ಜನ ಚೆನ್ನಾಗಿದ್ದಾರೆ, ಬದುಕಿದ್ದಾರೆ, ಬಾಳ್ತಾ ಇದ್ದಾರೆ. ಇವತ್ತು ಕೂಡ ನಮ್ಗೆ ಗೌರವ ಕೊಡ್ತಾರೆ. ಅವರೆಲ್ಲರೂ ನನಗೆ ಸಹಾಯ ಮಾಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಅದರಿಂದ ಒಂದು ಒಂದು ಪ್ರಯತ್ನ ಮಾಡ್ತೇನೆ. ಆ ಪ್ರಯತ್ನಕ್ಕೆ ನಮಗೆ ಯಾವತ್ತೂ ಮಾಧ್ಯಮ ಇಲ್ಲ ಸಿನಿಮಾ ಇಲ್ಲ, ಮಾಧ್ಯಮನೇ ಆ part of the life, part of the cinema. ಅವರು ಕೂಡ ಒಂದು ನಥಿಂಗ್ ಬಟ್ ಒಂದು ಸಲ ಪಾರ್ಟ್ ಇದ್ದಂಗೆ ಅಂತ ಬಹುಶಃ ಚಿತ್ರರಂಗದಲ್ಲಿ ಯಾರು ಹೇಳಿದ್ರೆ but I am the first person tell this long back, not now, I am talking about two thousand ಟೂನಲ್ಲಿ press ಮೀಟಲ್ಲಿ I been telling. ಅದರಿಂದ ನಾನು ಎಕ್ಸ್ಕ್ಯೂಸ್ ಮೀ ಮಾಡಿದ ಮೇಲೆ, ಎಕ್ಸ್ಕ್ಯೂಸ್ ಮೀ ಪಿಕ್ಚರ್ ಮಾಡಿದ ಮೇಲೆ ಅವತ್ತು ನಾನು ಕೊಟ್ಟಂಥ ಸಹಕಾರ ಮಾಧ್ಯಮ ಮಿತ್ರರು, ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಮಾಧ್ಯಮದಿರ್ಬೋದು, ಅದೊಂದು ಬೇಸ್. ಅದಾದಮೇಲೆ I lost money in crores, ಕೋಟ್ಯಾಂತರ ದುಡ್ಡು ಕಳೆದೆ, ಬೆಳೆದೆ, ಹೊರಗಡೆ ಬಂದೆ. ಅದಕ್ಕೆ ಬೆನ್ನೆಲುಬಾಗಿ ನಿಂತಿರೋರು ಮಾಧ್ಯಮ ಮಿತ್ರರು. ಮಾಧ್ಯಮ ಮಿತ್ರರು ಯಾವತ್ತು ಯಾವಾಗಲೂ ನನ್ನ ಜೀವನದ ಕೊನೆ ಉಸಿರೋ ತನಕ ಅವ್ರು ಕೊಟ್ಟರು ಒಂದು ಸಪೋರ್ಟ್ ಮರೆಯೋಕ್ಕಾಗಲ್ಲ. ಅದೇ ಥರ ನನ್ನ ಮಗನ ಮೇಲೂ ಕೊಡ್ತಾರಂಥ ನಂಬಿಕೆ ಮೇಲೆ ನನಗೆ ಆ ನಂಬಿಕೆ ಖಂಡಿತ ಇದೆ. ಆ ನಂಬಿಕೆ ಸುಳ್ಳಾಗಲ್ಲ. ಹಂಗಂತ ನನ್ನ ಸ್ವಾರ್ಥ ಇಲ್ಲ ಇದರಲ್ಲಿ. ಅವ್ರಿಗೂ ಕೂಡ ಆಶೀರ್ವಾದ ಮಾಡಿ ಬೆಳೆಸಿ ಅವನ ಚಿತ್ರರಂಗಕ್ಕೆ ಒಂದು ಒಂದು ದೊಡ್ಡ ಕೊಡುಗೆ ಆಗಂತ ಕೆಲಸ ಮಾಡುವಂಥ ಭಗವಂತರ ಪ್ರೇರಣೆ ಇದ್ದರೆ, ಬ ಪ್ರೇಕ್ಷಕರ ಆಶೀರ್ವಾದ ಇದ್ದರೆ, ಸಿನಿಮಾದಲ್ಲಿ ಹುಡುಗಾಟ ಅಲ್ಲ, ಎಲ್ರಿಗೂ ಆಸೆ ಇರ್ತದೆ, ಇವಾಗ ನನ್ನ ಮಗ ದೊಡ್ಡ ಹೀರೋ ಆಗ್ಬಿಡ್ತಾನೆ ಅಂತ. ನಮ್ಮ ಸನ್ ಸ್ಟ್ರೋಕ್ ಇಲ್ಲ, ಸನ್ ಸ್ಟ್ರೋಕ್ ಅಂತಾರೆ ಕೆಲವರು ಮಕ್ಕಳ ಮೇಲೆ ಭಾಳ ನನಗೆ ಅದೆಲ್ಲ ಈಗಲೂ ಕೂಡ ಬೇಡ ಅಂದರೆ ಸ್ಟಾಪ್ ಮಾಡಿದ್ರೆ ಬೆಸ್ಟ್. ಇಲ್ಲ, ನಾ is not willing. ಅದು ತಂದೆಯಾಗಿ ನನ್ನ ಕರ್ತವ್ಯ ಮಾಡಬೇಕು, ನಾನು ಹೀರೋ ಆಗ್ತೀನಿ ಅಂತ ಹೇಳ್ದೆ, ನಾನು ಖಂಡಿತ ಮಾಡ್ತೀನಿ. ಈ ವರ್ಷನೇ ಲಾಂಚ್ ಮಾಡ್ತೀನಿ. ಇದು ಆಲ್ರೆಡಿ ಒಂದು ಡೆಬ್ಯೂ ಮಾಡಲಿಕ್ಕೆ ಒಂದು ಸ್ಮಾಲ್ ಸ್ಟೋರಿಗಳು ಮಾಡ್ತಾಯಿದ್ದೀವಿ, ಅದು ಮಾಸ್ಕೊಂಡು ಮಾಡ್ತಾ ಮಾಡ್ತೀವಿ ಮಾಡ್ತಾಯಿದ್ದೀವಿ. Already it is undergoing lot of work, ground work is happen. Shortly I am announcing madam.
Pan India cinema ಅಂತ ಕೇಳ್ಪಟ್ಟೆ ಸರ್.
ಇಲ್ಲ ಇಲ್ಲ, ಅದಿರ್ಬೋದು. ನಾನು I will not reveal anything. Decide on his destiny. ಅವನ ಅದೃಷ್ಟ ಹೆಂಗಿತ್ತು ಆ ಥರ ನಿಂತ್ಕೋಬೇಕಷ್ಟೇ. ನಿಂತ್ಕೊಳ್ಳೋಕೆ ಏನು ಬೇಕೋ ಆ ಪ್ರಯತ್ನ ನಾನು ಮಾಡ್ತೀನಿ. Ultimately decision lies on audience. ಜನ ನಿಲ್ಲಿಸಿ ಗಿರಿಸಿ ಬೆಳೆಸಲಿ ಅಂತ ಕೇಳ್ಕೊತೀನಿ ನಮ್ಮ.
Okay sir, thank you so much. ನಿಮ್ಮ ಹೊಸ ಪ್ರಯತ್ನಕ್ಕೆ ನಮ್ಮ ಕಡೆಯಿಂದ, ನಮ್ಮ ವಾಹಿನಿ ಕಡೆಯಿಂದ ಕೂಡ ಆಲ್ the best ಅಂತ ಹೇಳ್ತಾ, ಹಾಗೆ POSH committee ಆದಷ್ಟು ಬೇಗ ರಚನೆ ಮಾಡಿ ಹೆಣ್ಣು ಮಕ್ಕಳ ಮೇಲೆ ಆರ್ ರಿಟೇಕ್ ಹೆಣ್ಣು ಮಕ್ಕಳ ಮೇಲೆ ಆಗ್ತಾ ಇರುವಂತಹ ಲೈಂಗಿಕ ದೌರ್ಜನ್ಯ ಏನಿದೆ ಅದೆಲ್ಲವಕ್ಕೂ ಕೂಡ ತೆರೆ ಎಳೆಯುವಂತಹ ಒಂದು ಕೆಲಸ POSH ಕಮಿಟಿಯಿಂದ ಆಗುತ್ತೆ ಅನ್ನೋ ಭರವಸೆ ನಮಗಿದೆ. ನಮ್ಮ ಕಳಕಳಿ ಕೂಡ ಅದೇ ಅಂತ ಹೇಳ್ತಾ ವೀಕ್ಷಕರೇ, ಇದಿಷ್ಟು ಫಿಲ್ಮ್ ಚೇಂಬರ್ ಅಧ್ಯಕ್ಷರಾದಂತಹ N M Suresh ಅವರ ಮಾತಾಗಿತ್ತು ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ಕಾಂತರಾಜು ಜೊತೆ ರೋಜಾ ಮನು ಪಾಟೀಲ್, republic Kannada, ಬೆಂಗಳೂರು.